ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾರೆ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಸೋಷಿಯಾಲಜಿ ಅಂದರೆ ಸಾಮಾಜಿಕ ಉದ್ಯಮಶೀಲತೆ ಅಂತಕ್ಕಂಥದ್ದು ಡಿ ಎಸ್ ಸಿ ನೈನಲ್ಲಿ ಬರ್ತಕ್ಕಂತಹ ಒಂದು ಘಟಕ ಮೂರು ಅಧ್ಯಾಯ ಏಳು ಎಂಟು ಒಂಬತ್ತರಲ್ಲಿ ಬರ್ತಕ್ಕಂತಹ ಎರಡು ಅಂಕದ ಪ್ರಶ್ನೆಗಳು, ಐದು ಅಂಕದ ಪ್ರಶ್ನೆಗಳು ಹಾಗೂ ಹತ್ತು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ಬೋದು ಅಂತಕ್ಕಂಥದ್ದು ನಾವು ನೋಡೋಣ ಬನ್ನಿ. ಮೊದಲನೇದಾಗಿ ಎರಡು ಅಂಕದ ಪ್ರಶ್ನೆಗಳಲ್ಲಿ ನೋಡೋದಾದರೆ, ಮಾನವ ಸಂಪನ್ಮೂಲಗಳ ಅಭಿವೃದ್ಧಿಯನ್ನು ವ್ಯಾಖ್ಯಾನಿಸಿರಿ. ಎರಡನೆಯದಾಗಿ ಮಾನವ ಸಂಪನ್ಮೂಲ ಅಭಿವೃದ್ಧಿಯ ಅರ್ಥವನ್ನು ನೀಡಿರಿ. ಮೂರು, ಸಿಬ್ಬಂದಿ ಯೋಜನೆ ಎಂದರೇನು? ನಾಲ್ಕು, ಸಾಮಾಜಿಕ ಭದ್ರತೆ ಎಂದರೇನು? ಐದು, ಇ ಪಿ ಎಫ್ ಮತ್ತು ಇ ಪಿ ಎಫ್ ಒ ಎಂದರೇನು? ಇನ್ನು ಆರನೇ ಪ್ರಶ್ನೆ, ಗ್ರ್ಯಾಚ್ಯುಟಿ ಎಂದರೇನು? ಇನ್ನು ಏಳನೇದಾಗಿ ಯೋಜನಾ ನಿರ್ವಹಣೆ ಎಂದರೇನು? ಎಂಟು, ಯೋಜನಾ ನಿರ್ವಹಣೆಯನ್ನು ವ್ಯಾಖ್ಯಾನಿಸಿರಿ. ಒಂಬತ್ತನೆಯ ಪ್ರಶ್ನೆ, ಯೋಜನಾ ಪ್ರಸ್ತಾವನೆ ಎಂದರೇನು? ಹತ್ತು, ಪ್ರಸ್ತಾವನೆ ಅಭಿವೃದ್ಧಿಯ ಅರ್ಥವನ್ನು ನೀಡಿರಿ. ಇನ್ನು ಹನ್ನೊಂದನೆಯದಾಗಿ ಸಾಮಾಜಿಕ ಉದ್ಯಮಿಗಳಿಗೆ ಲಭ್ಯವಿರುವ ಹಣಕಾಸಿನ ಮೂಲಗಳನ್ನು ಉಲ್ಲೇಖಿಸಿರಿ ಅಂತಕ್ಕಂಥದ್ದು. ಇನ್ನು ಹನ್ನೆರಡನೆಯ ಪ್ರಶ್ನೆ, ಆಂತರಿಕ ಮೂಲದಿಂದ ಹಣವನ್ನು ಸಂಗ್ರಹಿಸುವ ವಿಧಾನವನ್ನು ಉಲ್ಲೇಖಿಸಿರಿ ಅಂತಕ್ಕಂಥದ್ದು. ಈ ಒಂದು ಹನ್ನೆರಡು ಪ್ರಶ್ನೆಗಳೇನಪ್ಪ ಅಂತಂದ್ರೆ ಏಳನೇ ಅಧ್ಯಾಯ, ಎಂಟನೇ ಅಧ್ಯಾಯ, ಒಂಬತ್ತನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ಎರಡು ಅಂಕದ ಪ್ರಶ್ನೆಗಳಾಗಿರ್ತವೆ. ಇನ್ನು ಐದು ಅಂಕದ ಪ್ರಶ್ನೆಗಳನ್ನು ನೋಡೋದಾದ್ರೆ, ಮಾನವ ಸಂಪನ್ಮೂಲ ಅಭಿವೃದ್ಧಿಯ ಮಾಹಿತಿ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ಎರಡು, ಸಿಬ್ಬಂದಿ ಯೋಜನೆ ಮಹತ್ವವನ್ನು ಚರ್ಚಿಸಿರಿ. ಮೂರು, ಸಾಮಾಜಿಕ ಭದ್ರತೆಯ ಉದ್ದೇಶಗಳು ಯಾವುವು? ಇನ್ನು ನಾಲ್ಕನೇದಾಗಿ ಗ್ರ್ಯಾಚ್ಯುಟಿ ಕಾಯ್ದೆಯ ಪಡೆಯ ಪಡೆಯಲಿರುವ ಅರ್ಹತೆ ಮತ್ತು ಮಹತ್ವದ ಕುರಿತು ಕಿರು ಟಿಪ್ಪಣಿಯನ್ನು ಬರೆಯಿರಿ. ಐದು, ಭಾರತೀಯ ಗ್ರ್ಯಾಚ್ಯುಟಿ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಮಹತ್ವವನ್ನು ವಿಶ್ಲೇಷಿಸಿರಿ. ಆರು, ಯೋಜನಾ ನಿರ್ವಹಣೆಯ ಮಹತ್ವವನ್ನು ವಿವರಿಸಿರಿ. ಏಳು, ಪ್ರಸ್ತಾವನೆ ಅಭಿವೃದ್ಧಿ ಮಾರ್ಗಸೂಚಿಗಳ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ಇನ್ನು ಎಂಟನೆಯ ಪ್ರಶ್ನೆ, ಯೋಜನೆಯ ಪ್ರಸ್ತಾಪವನ್ನು ಬರೆಯುವುದು ಹೇಗೆ ಹಾಗೂ ಪ್ರಸ್ತಾವನೆ ಬರವಣಿಗೆ ಮಾಡುವಾಗ ಯಾವುದನ್ನು ಮಾಡಬೇಕು ಮತ್ತು ಯಾವುದನ್ನು ಮಾಡಬಾರದೆಂಬುದನ್ನು ವಿವರಿಸಿರಿ.
ಇನ್ನು ಒಂಬತ್ತನೆಯ ಪ್ರಶ್ನೆ, ಸಾಮಾಜಿಕ ಉದ್ಯಮಗಳಿಗೆ ಹಣಕಾಸು ಒದಗಿಸುವಲ್ಲಿ ಸರ್ಕಾರ ಮತ್ತು ದಾನಿಗಳ ಪಾತ್ರ ಚರ್ಚಿಸಿರಿ ಅಂತಕ್ಕಂಥ ಈ ಒಂದು ಐದು ಅಂಕದ ಪ್ರಶ್ನೆಗಳಲ್ಲಿ ಒಂಬತ್ತು ಪ್ರಶ್ನೆಗಳೇನಪ್ಪ ಅಂತಂದ್ರೆ ಈ ಒಂದು ಮೂರು ಅಧ್ಯಾಯದಲ್ಲಿ ಕೇಳಲಾಗಿದೆ. ಇನ್ನು ಹತ್ತು ಅಂಕದ ಪ್ರಶ್ನೆಗಳನ್ನು ನೋಡೋದಾದ್ರೆ, ಮಾನವ ಸಂಪನ್ಮೂಲ ಅಭಿವೃದ್ಧಿಯಲ್ಲಿನ ಘಟಕಗಳು ಮತ್ತು ಅದರ ಮಹತ್ವವನ್ನು ವಿಶ್ಲೇಷಿಸಿರಿ ಅಂತಕ್ಕಂಥದ್ದು. ಎರಡನೆಯದಾಗಿ, ಸಿಬ್ಬಂದಿಯ ಯೋಜನೆಯಲ್ಲಿನ ಪ್ರಕಾರ ವಿವರಿಸಿ ಮತ್ತು ಅದರ ಪ್ರಯೋಜನಗಳನ್ನು ವಿವರಿಸಿರಿ. ಇನ್ನು ಮೂರು, ಕಾರ್ಮಿಕರ ಪ್ರಯೋಜನಗಳಿಗಾಗಿ ಕೈಗೊಳ್ಳಲಾದ ಸಾಮಾಜಿಕ ಭದ್ರತಾ ಕ್ರಮಗಳನ್ನು ವಿವರಿಸಿರಿ. ನಾಲ್ಕು, ಸಾವಿರದ ಒಂಬೈನೂರ ಐವತ್ತೆರಡರ ಇ ಪಿ ಎಫ್ ಕಾಯ್ದೆಯ ಮುಖ್ಯ ನಿಬಂಧನೆಗಳನ್ನು ವಿವರಿಸಿರಿ. ಐದು, ನೌಕರರ ಭವಿಷ್ಯ ನಿಧಿಯ ಪ್ರಯೋಜನ ಮತ್ತು ದೋಷಗಳನ್ನು ಯಾವುವು ಹಾಗೂ ಅವುಗಳನ್ನು ಚರ್ಚಿಸಿರಿ. ಆರು, ಸಾವಿರದ ಒಂಬೈನೂರ ಎಪ್ಪತ್ತ ಎರಡರ ಗ್ರ್ಯಾಚ್ಯುಟಿ ಕಾಯ್ದೆಯ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ಏಳು, ಯೋಜನಾ ನಿರ್ವಹಣೆ ಎಂದರೇನು, ಅದರ ಮಹತ್ವವನ್ನು ವಿವರಿಸಿರಿ. ಎಂಟು, ಸಾಮಾಜಿಕ ಉದ್ಯಮಗಳಿಗೆ ಹಣಕಾಸು ಒದಗಿಸುವಲ್ಲಿ ಸರ್ಕಾರ, ದಾನಿಗಳು ಮತ್ತು ಅಂತಾರಾಷ್ಟ್ರೀಯ ಏಜೆನ್ಸಿಗಳ ಪಾತ್ರಗಳನ್ನು ಚರ್ಚಿಸಿರಿ. ಇನ್ನು ಕೊನೆಯದಾಗಿ, ನಿಧಿಯನ್ನು ಸಂಗ್ರಹಿಸಲು ಅಗತ್ಯವಿರುವ ದಾಖಲೆಗಳ ಮೇಲೆ ಟಿಪ್ಪಣಿಯನ್ನು ಬರೆಯಿರಿ ಅಂತಕ್ಕಂಥ ಈ ಒಂದು ಒಂಬತ್ತು ಪ್ರಶ್ನೆಗಳೇನಪ್ಪ ಅಂತಂದ್ರೆ ಏಳನೇ ಅಧ್ಯಾಯ, ಎಂಟನೇ ಅಧ್ಯಾಯ, ಒಂಬತ್ತನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ಟೋಟಲ್ ಆಗಿ ಇರ್ತಕ್ಕಂಥ ಒಂದರಿಂದ ಒಂಬತ್ತನೇ ಅಧ್ಯಾಯದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳೇನಪ್ಪ ಅಂತಂದ್ರೆ ಎರಡು ಅಂಕದ ಪ್ರಶ್ನೆಗಳು, ಐದು ಅಂಕದ ಪ್ರಶ್ನೆಗಳು ಹಾಗೂ ಹತ್ತು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ಬೋದು ಅಂತಕ್ಕಂಥದ್ದು ನಾವು ಈ ಒಂದು ಹಿಂದಿನ ಕ್ಲಾಸಲ್ಲಿ ಮತ್ತು ಅದಕ್ಕೆ ಹಿಂದಿನ ಕ್ಲಾಸಲ್ಲಿ ಕೂಡಿ ಈ ಮೂರೂ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಯಾವ್ಯಾವ ಬರ್ಬೋದು ಅನ್ನೋದನ್ನು ನಾವು ನೋಡಿದೆವು ಅಂತಕ್ಕಂಥದ್ದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವೀಡಿಯೋಗಳ ನೋಟಿಫಿಕೇಷನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.